ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ದುಷ್ಯಂತನು ಗಾಂಧರ್ವ ವಿವಾಹದಿಂದ ಶಕುಂತಳೆಯನ್ನು ವಿವಾಹವಾದುದು, ಕಣ್ವಮುನಿಯು ತಿರುಗಿ ಆಶ್ರಮಕ್ಕೆ ಬಂದ ಮೇಲೆ ಶಕುಂತಳೆಗೂ ಕಣ್ವನಿಗೂ ನಡೆದ ಸಂಭಾಷಣೆಗಳು, ಕಣ್ವನು ಶಕುಂತಳೆಗೆ ವರಗಳನ್ನು ಕೊಟ್ಟುದು ಎಂಬ 94ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ದುಷ್ಯಂತನು ಶಕುಂತಳೆಯನ್ನು ಕುರಿತು, ಎಲೆ ಭದ್ರೆ, ಹಾಗಿದ್ದರೆ ನೀನು ರಾಜಪುತ್ರಿ ಎಂದು ಈಗ ನಿಶ್ಚಿತವಾಯಿತು. ಇನ್ನು ನೀನು ಕ್ಷತ್ರಿಯನಾದ ನನ್ನ ಪತ್ನಿಯಾಗುವುದಕ್ಕೆ ತಡೆಯಿಲ್ಲ. ಎಲೆ ಮಂಗಳಾಂಗಿ, ನಿನಗೆ ನನ್ನಿಂದ ಆಗಬೇಕಾದುದೇನಿದ್ದರೂ ಹೇಳು. ಸುವರ್ಣ ಮಾಲಿಕೆಗಳು, ಉತ್ತಮ ವಸ್ತ್ರಗಳು, ಕಿವಿಯೋಲೆಗಳು, ಕೈಬಳೆಗಳು, ನಗರಗಳಲ್ಲಿ ನಿರ್ಮಿತಗಳಾದ ಮತ್ತು ಶುದ್ಧವಾದ ಮಣಿರತ್ನಗಳು ಇವನ್ನೆಲ್ಲ ಕೊಡುವೆನು. ವರಹಗಳು, ಅಜಿನಗಳು ಇವನ್ನೆಲ್ಲ ಕೊಡುವೆನು. ಎಲೆ ಶೋಭನೆ, ಇಷ್ಟೇಕೆ, ನೀನು ನನ್ನ ಪತ್ನಿಯಾದರೆ ನನ್ನ ಸಮಸ್ತ ರಾಜ್ಯವು ನಿನ್ನದೇ. ಈಗ ನೀನು ಗಾಂಧರ್ವ ವಿವಾಹದಿಂದ ನನ್ನನ್ನು ವರಿಸಬಹುದು. ವಿವಾಹಗಳೊಳಗೆಲ್ಲ ಗಾಂಧರ್ವ ವಿವಾಹವು ಶ್ರೇಷ್ಠವೆನ್ನುವರು ಎಂದನು. ಅದಕ್ಕೆ ಆ ಶಕುಂತಳೆಯು, ರಾಜೇಂದ್ರ, ನನ್ನ ತಂದೆಯು ಫಲಗಳನ್ನು ತರುವುದಕ್ಕಾಗಿ ಆಶ್ರಮವನ್ನು ಬಿಟ್ಟು ಹೋಗಿರುವನು. ಒಂದು ಮುಹೂರ್ತ ಕಾಲದವರೆಗೆ ನಿರೀಕ್ಷಿಸು. ಅವನು ಬಂದ ಮೇಲೆ ಆತನೇ ಸಂತೋಷದಿಂದ ನಿನಗೆ ನನ್ನನ್ನು ವಿವಾಹ ಮಾಡಿಕೊಡುವನು. ಆತನೇ ನನಗೆ ಪ್ರಭುವು, ನಾನು ಅವನನ್ನೇ ಪರದೈವವೆಂದು ಭಾವಿಸಿರುವೆನು. ಆ ನನ್ನ ತಂದೆಯು ನನ್ನನ್ನು ಯಾವನಿಗೆ ಕೊಟ್ಟರೆ ಅವನೇ ನನಗೆ ಪತಿ. ಹೆಣ್ಣು ಮಕ್ಕಳನ್ನು ಕನ್ಯಾವಸ್ಥೆಯಲ್ಲಿ ತಂದೆಯು, ಯೌವನದಲ್ಲಿ ಪತಿಯು, ಮುಪ್ಪಿನಲ್ಲಿ ಮಕ್ಕಳು ರಕ್ಷಿಸುವರು. ಆಯಾ ಕಾಲದಲ್ಲಿ ಅವರವರ ರಕ್ಷಣೆಗೆ ಒಳಪಟ್ಟ ಸ್ತ್ರೀಯರು ಅವರ ಇಷ್ಟಾನುಸಾರವಾಗಿ ನಡೆಯಬೇಕೇ ಹೊರತು ಸ್ತ್ರೀಯರಿಗೆ ಯಾವಾಗಲೂ ಸ್ವಾತಂತ್ರ್ಯವಿಲ್ಲ. ಹೀಗಿರುವಾಗ ತಪಸ್ವಿಯಾದ ಆ ನನ್ನ ತಂದೆಯನ್ನು ಲಕ್ಷ್ಯ ಮಾಡದೆ ಅಧರ್ಮದಿಂದ ನಾನು ಹೇಗೆ ತಾನೇ ನಿನ್ನನ್ನು ವಿವಾಹವಾಗಲು ಸ್ವತಂತ್ರವನ್ನು ವಹಿಸಲಿ ಎಂದಳು. ಆಗ ದುಷ್ಯಂತನು, ಎಲೆ ಕಲ್ಯಾಣಿ, ನೀನು ನಿನ್ನ ತಂದೆಯ ವಿಷಯದಲ್ಲಿ ಹಾಗೆಲ್ಲ ಭಾವಿಸಬಾರದು. ಅವನು ತಪಸ್ಸುಗಳಿಗೆಲ್ಲ ನಿಧಿಯೆನಿಸಿದ್ದರು ಶಾಂತಿಯೇ ಸ್ವಭಾವವಾಗಿ ಉಳ್ಳವನು. ಅವನು ನಿನ್ನ ವಿಷಯದಲ್ಲಿ ಎಂದಿಗೂ ಕೋಪಿಸಲಾರನು ಎನ್ನಲು ಶಕುಂತಳೆಯು, ಮಹಾರಾಜ, ಹಾಗಲ್ಲ, ಬ್ರಾಹ್ಮಣರಿಗೆ ಕೋಪವೇ ಆಯುಧವು. ಅವರು ಶಸ್ತ್ರಗಳನ್ನು ಹಿಡಿಯಬೇಕಾದುದಿಲ್ಲ. ಇಂದ್ರನು ತನ್ನ ವಜ್ರಾಯುಧದಿಂದ ದೈತ್ಯರನ್ನು ಹೇಗೋ ಹಾಗೆ ಅವರು ಕೋಪದಿಂದಲೇ ಶತ್ರುಗಳನ್ನು ಕೊಲ್ಲಬಲ್ಲರು. ಅಗ್ನಿಯು ತೇಜಸ್ಸಿನಿಂದ ದಹಿಸುವನು, ಸೂರ್ಯನು ಕಿರಣಗಳಿಂದ ದಹಿಸುವನು, ರಾಜನು ದಂಡನೀತಿಯಿಂದ ನಿಗ್ರಹಿಸುವನು, ಬ್ರಾಹ್ಮಣನು ತನ್ನ ಕೋಪದಿಂದಲೇ ದಹಿಸಿಬಿಡುವನು. ಆದುದರಿಂದ ಬ್ರಾಹ್ಮಣರ ಮನಸ್ಸಿಗೆ ಕೋಪವನ್ನು ಉಂಟು ಮಾಡುವುದು ನಮ್ಮಿಬ್ಬರಿಗೂ ಅಪಾಯಕರವು ಎಂದಳು. ಆಮೇಲೆ ತಿರುಗಿ ದುಷ್ಯಂತನು, ಎಲೆ ಭದ್ರೆ, ಆ ಮಹರ್ಷಿಯ ವಿಚಾರವನ್ನು ನಾನು ಬಲ್ಲೆನು. ಅವನಿಗೆ ಎಂದಿಗೂ ಕೋಪ ಉಂಟಾಗದು. ಹೇಗಾದರೂ ನಿನ್ನನ್ನು ವಿವಾಹ ಮಾಡಿಕೊಳ್ಳಬೇಕೆಂದೇ ನನ್ನ ಆಸೆ. ನಿನಗಾಗಿಯೇ ನಾನು ಇಲ್ಲಿ ಕಾದಿರುವೆನು. ನನ್ನ ಮನಸ್ಸೆಲ್ಲವೂ ನಿನ್ನಲ್ಲಿಯೇ ಸೇರಿರುವುದು. ಮಂಗಳಾಂಗಿ, ಇದಕ್ಕಾಗಿ ನೀನು ಬೇರೆ ಯಾರನ್ನು ಕೇಳಬೇಕಾಗಿದೆ. ಪ್ರತಿಯೊಬ್ಬನೂ ತಾನೇ ತನಗೆ ಬಂಧು, ತಾನೇ ತನಗೆ ಗತಿ, ತನ್ನನ್ನು ಕೊಟ್ಟುಕೊಳ್ಳುವುದಕ್ಕೂ ತಾನೇ ಸ್ವತಂತ್ರನು. ಆದುದರಿಂದ ನೀನಾಗಿ ಇಷ್ಟಪಟ್ಟು ನನಗೆ ನಿನ್ನನ್ನು ಒಪ್ಪಿಸುವುದರಲ್ಲಿ ಧರ್ಮ ಹಾನಿಯೇನೂ ಇಲ್ಲ. ಇದು ಧರ್ಮಯುಕ್ತವೆಂದೇ ತಿಳಿ. ಲೋಕದಲ್ಲಿ ಧರ್ಮಶಾಸ್ತ್ರಕ್ಕನುಸಾರವಾಗಿ ಬ್ರಾಹ್ಮ, ದೈವ, ಆರ್ಷ, ಪ್ರಾಜಾಪತ್ಯ, ಅಸುರ, ಗಾಂಧರ್ವ, ರಾಕ್ಷಸ, ಪೈಶಾಚಗಳೆಂಬ 8 ಬಗೆಯ ವಿವಾಹಗಳುಂಟು. ಈ 8 ಬಗೆಯ ವಿವಾಹಗಳಲ್ಲಿ ಸ್ವಯಂಭುವ ಮನುವು ಅನುಪೂರ್ವಿಯಿಂದ ಕೆಲವು ವಿವಾಹಗಳನ್ನು ಕೆಲವರಿಗೆ ಧರ್ಮಯುಕ್ತವೆಂದು ನಿರ್ಣಯಿಸಿರುವನು. ಮೊದಲನೆಯ 4 ವಿವಾಹಗಳು ಬ್ರಾಹ್ಮಣನಿಗೆ ಪ್ರಶಸ್ತಗಳು. ಮೊದಲಿನ 6 ವಿವಾಹಗಳು ಕ್ಷತ್ರಿಯರಿಗೆ ಧರ್ಮಯುಕ್ತವಾಗಿವೆ. ರಾಜರಿಗೆ ಕೆಲವು ಸಮಯಗಳಲ್ಲಿ ರಾಕ್ಷಸ ವಿವಾಹಗಳು ಹೇಳಲ್ಪಟ್ಟಿವೆ. ವೈಶ್ಯ ಶೂದ್ರರಿಗೆ ಅಸುರ ವಿವಾಹವು ಅಂಗೀಕರಿಸಲ್ಪಟ್ಟಿದೆ. ಮೊದಲನೆಯ 5 ಬಗೆಯ ವಿವಾಹಗಳಲ್ಲಿ ಬ್ರಾಹ್ಮ, ದೈವ, ಪ್ರಾಜಾಪತ್ಯಗಳೆಂಬ ಈ 3 ಧರ್ಮಯುಕ್ತಗಳೆಂದು, ಉಳಿದ ಆರ್ಷ ಮತ್ತು ಅಸುರಗಳೆಂಬ 2 ಧರ್ಮ ವಿರುದ್ಧಗಳೆಂದು ಹೇಳಿರುವರು. ಏಕೆಂದರೆ ಇವೆರಡರಲ್ಲಿಯೂ ಕನ್ಯಾ ಶುಲ್ಕವನ್ನು ಪಡೆಯುವ ಪದ್ಧತಿಯುಂಟು. ಪೈಶಾಚ ಮತ್ತು ಅಸುರವೆಂಬಿ 2 ವಿವಾಹಗಳು ನಮಗೆ ನಿಷಿದ್ಧಗಳೇ. ಮೇಲೆ ಹೇಳಿದ ಕ್ರಮದಿಂದ ವಿವಾಹವನ್ನು ಮಾಡುವುದರಲ್ಲಿ ಧರ್ಮಕ್ಕೇನೂ ಲೋಪವಿಲ್ಲ. ಕ್ಷತ್ರಿಯರಿಗೆ ಗಾಂಧರ್ವ ರಾಕ್ಷಸಗಳೆರಡು ಧರ್ಮಯುಕ್ತವೇ. ಆದುದರಿಂದ ನೀನು ಇದಕ್ಕಾಗಿ ಭಯಪಡಬೇಕಾದುದೇ ಇಲ್ಲ. ಈ 2 ಬಗೆಯ ವಿವಾಹಗಳನ್ನು ಪ್ರತ್ಯೇಕವಾಗಿಯೂ ಇಲ್ಲವೇ ಎರಡೂ ಸೇರಿದ ಕ್ರಮದಲ್ಲಿಯೋ ನಡೆಸಬಹುದು. ಇದರಲ್ಲಿ ಸಂದೇಹವಿಲ್ಲ. ನಿನ್ನನ್ನು ನಾನು ಕಾಮಿಸಿರುವೆನು, ನೀನು ನನ್ನನ್ನು ಕಾಮಿಸಿರುವೆ. ಆದುದರಿಂದ ನಾವಿಬ್ಬರು ಗಾಂಧರ್ವ ವಿಧಿಯಿಂದ ವಿವಾಹ ಮಾಡಿಕೊಳ್ಳುವೆವು. ನೀನು ನನಗೆ ಪತ್ನಿಯಾಗು ಎಂದನು. ಅದಕ್ಕೆ ಆ ಶಕುಂತಳೆಯು, ಓ ಮಹಾರಾಜ, ನೀನು ಹೇಳುವಂತೆ ನಮ್ಮಿಬ್ಬರ ವಿವಾಹವು ಧರ್ಮಯುಕ್ತವಾಗಿಯೇ ಇದ್ದ ಪಕ್ಷದಲ್ಲಿ ಮತ್ತು ನನ್ನನ್ನು ನಿನಗೆ ಕೊಡುವುದರಲ್ಲಿ ನಾನೇ ಸ್ವತಂತ್ರಳೆಂಬುದು ನಿಜವಾದ ಪಕ್ಷದಲ್ಲಿ ನಾನು ನನ್ನನ್ನು ನಿನಗೆ ಒಪ್ಪಿಸುವೆನು.
ಆದರೆ ಹಾಗೆ ನಿನ್ನನ್ನು ವರಿಸುವುದಕ್ಕೆ ಮೊದಲು ನನ್ನದೊಂದು ನಿರ್ಣಯವುಂಟು. ಅದನ್ನು ನಡೆಸುವುದಾಗಿ ನೀನು ಪ್ರತಿಜ್ಞೆ ಮಾಡಿಕೊಟ್ಟರೆ ಮಾತ್ರ ನಾನು ನಿನ್ನನ್ನು ವರಿಸುವೆನು. ನಾನು ಸಲಿಗೆಯಿಂದ ಇದನ್ನು ನಿನ್ನಲ್ಲಿ ತಿಳಿಸುವೆನು. ನನ್ನ ಗರ್ಭದಲ್ಲಿ ಹುಟ್ಟಿದ ಮಗನೇ ನಿನ್ನ ರಾಜ್ಯಕ್ಕೆ ಮುಂದಿನ ಅಧಿಕಾರಿಯಾಗಬೇಕು. ನನ್ನ ಮಗನೇ ನಿನಗೆ ಯುವರಾಜನಾಗಿರಬೇಕು. ಇದಕ್ಕೆ ತಪ್ಪಬಾರದು. ಹೀಗೆ ನಡೆಯುವ ಪಕ್ಷದಲ್ಲಿ ನೀನು ನನ್ನನ್ನು ಮುಟ್ಟಬಹುದು ಎಂದಳು. ಓ ಜನಮೇಜಯ ರಾಜ, ದುಷ್ಯಂತನು ಹಾಗೆಯೇ ಆಗಲೆಂದು ಪ್ರತಿಜ್ಞೆ ಮಾಡಿಕೊಟ್ಟು ತಿರುಗಿ ಅವಳನ್ನು ಕುರಿತು, ಎಲೆ ಭದ್ರೆ, ಇನ್ನು ನಿನ್ನ ಅಪೇಕ್ಷೆ ಏನಿದ್ದರೂ ಕೇಳು, ಅವನ್ನೆಲ್ಲ ನಡೆಸಿಕೊಡಲು ಸಿದ್ಧನಾಗಿರುವೆನು ಎಂದನು. ಅದಕ್ಕೆ ಆ ಶಕುಂತಳೆಯು, ಮಹಾರಾಜ, ವಿವಾಹವು ಶಾಸ್ತ್ರೀಯವೆಂದು ಲೋಕದಲ್ಲಿ ಜನರು ಹೇಳುವ ವಾಡಿಕೆಯುಂಟು. ಅಂತಹ ಶಾಸ್ತ್ರೀಯವಾದ ವೈವಾಹಿಕ ಕ್ರಿಯೆಗಳನ್ನೇ ಮುಂದೆ ಅವರ ಸಂತತಿಗೆ ಕ್ಷೇಮಕರವೆಂದು ಹೇಳುವರು. ಆದುದರಿಂದ ನಮ್ಮಿಬ್ಬರ ವಿವಾಹವು ಲೋಕಾಪವಾದಕ್ಕೆ ಆಸ್ಪದವನ್ನು ಕೊಡಬಾರದು. ಶಾಸ್ತ್ರೀಯವಾಗಿಯೇ ನಮ್ಮ ವಿವಾಹ ಕಾರ್ಯವು ನಡೆಯುವುದಕ್ಕೆ ನೀನು ಅನುಮತಿಸಬೇಕು. ಇದು ಇಲ್ಲಿ ಯಜ್ಞ ಪಾತ್ರೆಗಳುಂಟು, ದರ್ಭೆಗಳುಂಟು, ಪುಷ್ಪಗಳುಂಟು, ಅಕ್ಷತೆಗಳು ಸಿದ್ಧವಾಗಿರುವವು. ಈ ನಮ್ಮ ವಿವಾಹವು ಎಷ್ಟು ಮಟ್ಟಿಗೆ ಶಾಸ್ತ್ರೀಯವಾಗಿ ನಡೆಯುವುದು ಅದಕ್ಕೆ ತಕ್ಕಂತೆ ನಮಗೆ ಮುಂದೆ ಯೋಗ್ಯವಾದ ಸಂತತಿಯೇ ಉಂಟಾಗುವುದು. ಆದುದರಿಂದ ಇದು ಹೋಮಕ್ಕಾಗಿ ತುಪ್ಪವು, ಲಾಜಗಳು, ಮರಳು ಸಿದ್ಧವಾಗಿವೆ. ಬ್ರಾಹ್ಮಣರು ಇಲ್ಲಿರುವರು. ವಿವಾಹಕ್ಕೆ ಬೇಕಾದ ಸಮಸ್ತ ಸಾಮಗ್ರಿಗಳು ಸಿದ್ಧವಾಗಿವೆ. ಓ ರಾಜೇಂದ್ರ, ಒಂದು ವೇಳೆ ನಾನು ಈ ಮಾತುಗಳನ್ನು ನಿನ್ನೊಡನೆ ಹೇಳುವುದು ಅತಿಕ್ರಮವಾಗಿದ್ದರೂ ಧರ್ಮವನ್ನು ಹಿಡಿದು ಹೇಳುವುದರಿಂದ ನೀನು ಕ್ಷಮಿಸಬೇಕು ಎಂದಳು. ಓ ಜನಮೇಜಯ ರಾಜ, ಕಾಮಮೋಹಿತನಾದ ದುಷ್ಯಂತನು ಮನಸ್ಸಿನಲ್ಲಿ ಏನೊಂದು ವಿಚಾರವನ್ನು ಮಾಡದೆ ಹಾಗೆಯೇ ಆಗಲೆಂದು ಅನುಮತಿಸಿದನು. ಆಮೇಲೆ ಆ ಶಕುಂತಳೆಯನ್ನು ಕುರಿತು, ಎಲೆ ಭದ್ರೆ, ನಿನ್ನಲ್ಲಿ ನನಗಿರುವ ಪ್ರೀತಿಗೆ ತಕ್ಕಂತೆ ನಾನು ನಿನ್ನನ್ನು ಎಷ್ಟು ಸಂಭ್ರಮದಿಂದ ನನ್ನ ಪಟ್ಟಣಕ್ಕೆ ಕರೆದುಕೊಂಡು ಹೋಗಬೇಕು ಅದನ್ನು ಈಗಲೇ ನಿನಗೆ ತಿಳಿಸುವೆನು. ನಿನ್ನ ಇಷ್ಟವು ಹೇಗೋ ಹೇಳು ಎಂದು ಹೇಳಿ ಒಡನೆಯೇ ತನ್ನೊಡನೆ ಬಂದಿದ್ದ ಪುರೋಹಿತರನ್ನು ಕರೆಸಿಕೊಂಡು, ಓ ಬ್ರಾಹ್ಮಣೋತ್ತಮ, ಈ ರಾಜಕುಮಾರಿಯು ತಮ್ಮೊಳಗೆ ಶಾಸ್ತ್ರೀಯವಾಗಿ ವಿವಾಹ ಕಾರ್ಯವು ನಡೆಯಬೇಕೆಂದು ಹೇಳುವಳು. ಆದುದರಿಂದ ಅವಳ ಮಾತನ್ನು ನಿರಾಕರಿಸದೆ ನೀನು ಆ ವಿವಾಹ ಕಾರ್ಯವನ್ನು ನಡೆಸಬೇಕು. ಆದುದರಿಂದ ವಿಳಂಬ ಮಾಡದೆ ಶಾಸ್ತ್ರೋಕ್ತವಾಗಿ ವಿವಾಹ ಕಾರ್ಯವನ್ನು ಮುಗಿಸು ಎಂದನು.
ಒಡನೆ ಆ ಪುರೋಹಿತನು, ಓ ಮಹಾರಾಜ, ನೀನು ಹೇಳಿದುದು ನ್ಯಾಯವೇ, ಅದರಂತೆಯೇ ನಡೆಸುವೆನು ಎಂದು ಹೇಳಿ ತಾನು ಶುದ್ಧನಾಗಿ ಬಂದು ಕ್ರಮವಾದ ನಿಯಮಗಳನ್ನು ಹಿಡಿದು ಶಾಸ್ತ್ರಕ್ರಮವಾಗಿ ವಿವಾಹ ಕಾರ್ಯವನ್ನು ನಡೆಸಿದನು. ಆ ಬ್ರಾಹ್ಮಣನ ನಿಯಮಕ್ಕೆ ಅನುಸಾರವಾಗಿ ರಾಜನು ಕೂಡ ಮಂಗಳ ಕಂಕಣವನ್ನು ಕೈಗೆ ಕಟ್ಟಿಕೊಂಡು ಆ ಶಕುಂತಳೆಯ ಪಾಣಿಗ್ರಹಣವನ್ನು ಶಾಸ್ತ್ರೋಕ್ತವಾಗಿಯೇ ಮಾಡಿದನು. ಆಮೇಲೆ ಅವನು ಆ ಶಕುಂತಳೆಯೊಡನೆ ವಿನೋದಿಸುತ್ತಿದ್ದು ಅವಳಿಗೆ ಅನೇಕ ವಿಧವಾದ ನಂಬಿಕೆಯುಳ್ಳ ಮಾತುಗಳನ್ನು ಹೇಳಿ ಅಲ್ಲಿಂದ ಹಿಂತಿರುಗುವುದಕ್ಕೆ ಸಿದ್ಧನಾದನು. ಆಗ ಬಾರಿ ಬಾರಿಗೂ ಅವಳೊಡನೆ, ಎಲೆ ಪ್ರಿಯೆ, ಮೊದಲು ನಾನು ರಾಜಧಾನಿಗೆ ಹೋಗಿ ಆಮೇಲೆ ಇಲ್ಲಿಂದ ನಿನ್ನನ್ನು ಬರಮಾಡಿಕೊಳ್ಳುವೆನು. ಅದಕ್ಕಾಗಿ ನನ್ನ ಚತುರಂಗ ಸೈನ್ಯವನ್ನು ಕಳುಹಿಸಿಕೊಡುವೆನು ಮತ್ತು 3 ವೇದಗಳನ್ನು ತಿಳಿದ ಬ್ರಾಹ್ಮಣ ಶ್ರೇಷ್ಠರನ್ನು ಅನೇಕ ರಾಜಸೇವಕರನ್ನು ಕೂಡಿಸಿಕೊಂಡು ನನ್ನ ಬಂಧುಗಳು ಅನೇಕ ಸಹಸ್ರ ಪಲ್ಲಕ್ಕಿಗಳೊಡನೆ ನಿನ್ನಲ್ಲಿಗೆ ಬರುವರು. ಮೂಗರು, ಬೇಡರು, ಕುಳ್ಳರು, ಗುಜ್ಜಾರಿಗಳು ಇವರೆಲ್ಲರೂ ಕಂಚುಕಿಗಳೊಡನೆ ನಿನ್ನಲ್ಲಿಗೆ ಬರುವರು. ಸೂತ, ಮಾಗಧರೆ ಮೊದಲಾದ ಹೊಗಳು ಭಟರನ್ನು ನಿನ್ನಲ್ಲಿಗೆ ಕಳುಹಿಸಿಕೊಡುವೆನು. ಶಂಖ, ದುಂದುಭಿ ಮೊದಲಾದ ವಾದ್ಯಗಳನ್ನು ಕಳುಹಿಸಿಕೊಡುವೆನು. ಅವರೆಲ್ಲರೊಡನೆ ನೀನು ಅತಿ ವೈಭವದಿಂದ ನನ್ನ ಪಟ್ಟಣಕ್ಕೆ ಬಂದು ಸೇರಬಹುದು. ಅಂತಹ ವೈಭವಗಳೊಂದೂ ಇಲ್ಲದೆ ಈಗಲೇ ನಿನ್ನನ್ನು ಈ ರೀತಿಯಲ್ಲಿ ಪುರಪ್ರವೇಶವನ್ನು ಮಾಡಿಸುವುದು ನನಗೆ ಸಮ್ಮತವಿಲ್ಲ. ಈ ವಿಧವಾದ ವಿಜೃಂಭಣೆಗಳೊಂದೂ ಇಲ್ಲದೆ ನಿನಗೆ ರಾಜಯೋಗ್ಯವಾದ ವಸ್ತ್ರಭೂಷಣಗಳಾವುವೂ ಇಲ್ಲದೆ ಕರೆದುಕೊಂಡು ಹೋಗಲಾರೆನು. ಇದು ನಿಜವು. ಎಲೆ ಸುಭ್ರು, ನಾನು ಹೇಳಿದಂತೆ ಸತ್ಯವಾಗಿ ನಡೆಸುವೆನು ಎಂದನು. ಓ ಜನಮೇಜಯರಾಜ, ದುಷ್ಯಂತನು ಸುಶೀಲೆಯಾದ ಆ ಶಕುಂತಳೆಯನ್ನು ಕುರಿತು ಹೀಗೆಂದು ಹೇಳಿ ಅವಳನ್ನು ಅಪ್ಪಿಕೊಂಡು ಮಂದಹಾಸದೊಡನೆ ಅವಳನ್ನು ನೋಡಿದನು. ಆಮೇಲೆ ಆ ಶಕುಂತಳೆಯು ಪ್ರಯಾಣ ಸನ್ನದ್ಧರಾದ ತನ್ನ ಪತಿಯನ್ನು ಪ್ರದಕ್ಷಿಣೆ ಮಾಡಿ ಬಂದಳು. ತಿರುಗಿ ಆ ರಾಜನು ಅವಳನ್ನು ಮತ್ತೊಮ್ಮೆ ಅಪ್ಪಿಕೊಂಡನು. ಶಕುಂತಳೆಯು ಪತಿಯನ್ನು ಅಗಲಿರಲಾರದೆ ಅವನ ಪಾದಗಳಲ್ಲಿ ಬಿದ್ದಳು. ಆಗ ರಾಜನು ತಿರುಗಿ ಅವಳನ್ನು ಮೇಲೆಬ್ಬಿಸಿ, ಪ್ರಿಯೆ, ದುಃಖಿಸಬೇಡ, ಇದು ನನ್ನ ಪುಣ್ಯದ ಮೇಲೆ ಆಣೆಯಿಟ್ಟು ಶಪಥ ಮಾಡುವೆನು, ಶೀಘ್ರದಲ್ಲಿಯೇ ನಿನ್ನನ್ನು ಕರೆಸಿಕೊಳ್ಳುವೆನು ಎಂದು ಬಾರಿ ಬಾರಿಗೂ ಅವಳಿಗೆ ಸಮಾಧಾನವನ್ನು ಹೇಳಿ ಪ್ರತಿಜ್ಞೆ ಮಾಡಿದನು. ಹೀಗೆ ದುಷ್ಯಂತನು ಶಕುಂತಳೆಗೆ ಶಪಥ ಮಾಡಿಕೊಟ್ಟು ಅಲ್ಲಿಂದ ಹಿಂತಿರುಗಿದಾಗ ಶಕುಂತಳೆಯ ತಂದೆಯಾದ ಕಣ್ವ ಮುನಿಯ ವಿಷಯವಾಗಿ ಅವನ ಮನಸ್ಸಿಗೆ ಚಿಂತೆ ಹುಟ್ಟಿತು. ಆಗ ಅವನು ತನ್ನಲ್ಲಿ ತಾನು, ಆಹಾ, ಕಣ್ವ ಮಹರ್ಷಿಯಾದರೂ ಮಹಾತಪಸ್ವಿ, ನಮ್ಮ ವಿವಾಹ ವೃತ್ತಾಂತವನ್ನು ಕೇಳಿ ಏನು ಮಾಡುವನೋ ತಿಳಿಯದು. ನಾನು ಅಲ್ಲಿಯೇ ಅವನಿಗಾಗಿ ನಿರೀಕ್ಷಿಸುತ್ತಿದ್ದು ಅವನು ಬಂದ ಮೇಲೆ ಆತನಲ್ಲಿ ಅಪರಾಧ ಕ್ಷಾಪಣವನ್ನಾದರೂ ಮಾಡಿಬಾರದೆ ಹೋದೆನಲ್ಲ ಎಂದು ಮನಸ್ಸಿನಲ್ಲಿ ಕಳವಳಿಸುತ್ತಾ ತನ್ನ ಪಟ್ಟಣಕ್ಕೆ ಬಂದು ಸೇರಿಬಿಟ್ಟನು.
ಓ ಜನಮೇಜಯ ರಾಜ, ಇದು ಹೀಗಿರಲು ಇತ್ತಲಾಗಿ ಒಂದು ಮುಹೂರ್ತ ಕಾಲವು ಕಳೆದೊಡನೆ ಕಣ್ವ ಮುನಿಯು ಆಶ್ರಮಕ್ಕೆ ಹಿಂತಿರುಗಿ ಬಂದನು. ಆದರೆ ಎಂದಿನಂತೆ ಶಕುಂತಳೆಯು ಮನೆಗೆ ಬಂದ ತಂದೆಯನ್ನು ಎದುರುಗೊಂಡು ಉಲ್ಲಾಸದಿಂದ ಮಾತನಾಡಿಸುವುದಕ್ಕೆ ನಾಚಿಕೆಪಟ್ಟು ಒಡನೆಯೇ ಅವನ ಸಮೀಪಕ್ಕೆ ಬಂದು ಕಾಣಿಸಿಕೊಳ್ಳಲಿಲ್ಲ. ಸ್ವಲ್ಪ ಹೊತ್ತಿನ ಮೇಲೆ ಏನೋ ದೊಡ್ಡ ತಪ್ಪು ಮಾಡಿ ಭಯಪಟ್ಟವಳಂತೆ ಮೆಲ್ಲಗೆ ತಂದೆಯ ಸಮೀಪಕ್ಕೆ ಬಂದಳು. ಅವನು ಹೊತ್ತು ತಂದ ಭಾರವನ್ನು ತನ್ನ ಕೈಗೆ ತೆಗೆದುಕೊಂಡಳು. ಅವನಿಗೆ ಆಸನವನ್ನು ತಂದೊಪ್ಪಿಸಿದಳು. ಇಷ್ಟು ಕಾರ್ಯಗಳನ್ನು ಅವಳು ವಿಧಿಯಿಲ್ಲದೆ ತನ್ನ ಕರ್ತವ್ಯವೆಂಬುದಕ್ಕಾಗಿ ಮಾಡುತ್ತಿದ್ದರು ಲಜ್ಜೆಯಿಂದ ತಾನು ತಲೆ ಎತ್ತಿ ತಂದೆಯ ಮುಖವನ್ನು ನೋಡಲಾರದೆ ತಲೆ ಬಗ್ಗಿಸಿಕೊಂಡೇ ನಿಂತಿದ್ದಳು. ಎಂದಿನಂತೆ ಅವನನ್ನು ಮಾತನಾಡಿಸುವುದಕ್ಕೂ ಅವಳಿಗೆ ಧೈರ್ಯವಿಲ್ಲದೆ ಹೋಯಿತು. ಇದುವರೆಗೆ ಬ್ರಹ್ಮಚರ್ಯೆಯಲ್ಲಿದ್ದು ಈಗ ಆ ಧರ್ಮವನ್ನು ಬಿಟ್ಟು ಕದಲಿದುದರಿಂದ ಅವಳು ತನ್ನಲ್ಲಿ ದೋಷ ಶಂಕೆಯಿಂದ ಭಯದಿಂದಲೂ ಲಜ್ಜೆಯಿಂದಲೂ ಕಳವಳಿಸುತ್ತಿದ್ದಳು. ಈಗ ಶಕುಂತಳೆಯು ಮೊದಲಿನಂತಿಲ್ಲದೆ ಏನೋ ಒಂದು ವಿಧವಾಗಿ ಲಜ್ಜೆಯಿಂದ ಸಂಕೋಚ ಪಡುತ್ತಿರುವುದನ್ನು ನೋಡಿ ಕಣ್ವ ಮಹರ್ಷಿಯು ಹೀಗೆಂದು ಪ್ರಶ್ನೆ ಮಾಡಿದನು. ಎಲೆ ದೀರ್ಘಾಯುಷ್ಮಂತಳೆ, ಏನಿದು? ನಿನ್ನ ಸ್ಥಿತಿಯು ಎಂದಿನಂತಿಲ್ಲ. ಏನೋ ಲಜ್ಜೆಯಿಂದ ಸಂಕೋಚ ಪಡುವಂತಿದೆ. ನಡೆದ ಸಂಗತಿಯೇನು ಹೇಳು, ಹೆದರಬೇಡ ಎಂದನು. ಆಗ ಶಕುಂತಳೆಯು ತನ್ನ ತಂದೆಯು ಮಾರ್ಗಾಯಾಸದಿಂದ ವಿಶ್ರಾಂತಿ ಹೊಂದಿ ಕುಳಿತ ಮೇಲೆ ಅವನಿಗೆ ಕಾಲುಗಳನ್ನು ತೊಳೆದು ಆಹಾರಾರ್ಥವಾಗಿ ಹಣ್ಣು ಗಡ್ಡೆಗಳನ್ನು ಮುಂದೆ ತಂದಿಟ್ಟು ಅವನ ಕಾಲುಗಳನ್ನು ಮೆಲ್ಲಗೆ ಒತ್ತುತ್ತಾ ಬಹಳ ಕಷ್ಟದೊಡನೆ ಗದ್ಗದ ಸ್ವರದಿಂದ ಹೀಗೆಂದು ಹೇಳತೊಡಗಿದಳು. ಅವಳಿಗಾದರೂ ಮನಸ್ಸಿನಲ್ಲಿ ಲಜ್ಜೆಯು ಬಾಧಿಸುತ್ತಿರುವುದು. ಭಯಗ್ರಸ್ತಳಾದ ಆಕೆಯು ಮುಗುಳ್ನಗೆಯೊಡನೆ, ಜನಕ, ನಮ್ಮ ದೇಶದ ರಾಜನು ಈ ಆಶ್ರಮಕ್ಕೆ ಬಂದಿದ್ದನು. ಅವನು ಇಲಿಲನ ಮಗನಾದ ದುಷ್ಯಂತನಂತೆ. ದೈವಯೋಗದಿಂದ ಅಕಸ್ಮಾತ್ತಾಗಿ ನಮ್ಮ ಆಶ್ರಮಕ್ಕೆ ಬಂದ ಅವನನ್ನು ನಾನು ಪತಿಯನ್ನಾಗಿ ವರಿಸಿದೆನು. ತಾತ, ನೀನು ನನ್ನ ಮತ್ತು ಅವನ ವಿಷಯದಲ್ಲಿ ಪ್ರಸನ್ನನಾಗಬೇಕು. ಅವನು ಮಹಾ ಯಶಸ್ವಿ. ನನ್ನನ್ನು ಪತ್ನಿಯನ್ನಾಗಿ ವರಿಸಿದ ಅವನ ವಿಷಯದಲ್ಲಿ ನೀನು ಕೋಪಿಸಬಾರದು. ಮುಂದೆ ಇನ್ನೂ ಯಾವ ಯಾವ ಸಂಗತಿಗಳು ಎಲ್ಲಿ ನಡೆದುವೋ ಅವನ್ನೆಲ್ಲ ನಿನ್ನ ದಿವ್ಯ ಜ್ಞಾನದಿಂದಲೇ ತಿಳಿಯಬಹುದು. ನಿನಗೆ ನಾನೇನು ಹೇಳಬೇಕಾಗಿಲ್ಲ. ಈ ಕಾರ್ಯಕ್ಕಾಗಿ ಕೋಪಿಸದೆ ಪ್ರಸನ್ನನಾಗಿ ಕ್ಷತ್ರಿಯ ವಂಶಕ್ಕೆ ಅಭಯವನ್ನು ಕೊಡಬೇಕು ಎಂದಳು. ಓ ಜನಮೇಜಯ ರಾಜ, ಕಣ್ವನು ಶಕುಂತಳೆಯ ಮಾತನ್ನು ಕೇಳಿದ ಮೇಲೆ ಸ್ವಲ್ಪ ಹೊತ್ತಿನವರೆಗೆ ತನ್ನಲ್ಲೇ ತಾನೇ ಆಲೋಚಿಸಿ ಧ್ಯಾನ ದೃಷ್ಟಿಯಿಂದ ನಡೆದ ಸಂಗತಿಗಳನ್ನೆಲ್ಲ ತಿಳಿದುಕೊಂಡನು.
ಆ ವಿವಾಹ ಕಾರ್ಯವು ಧರ್ಮಯುಕ್ತವೆಂದೇ ಅವನ ಮನಸ್ಸಿಗೆ ತೋರಿತು. ಅವನಿಗೆ ಅತ್ಯಂತ ಸಂತೋಷವುಂಟಾಯಿತು. ಆಗ ಅವನು ಮಂದಹಾಸಪೂರ್ವಕವಾಗಿ ಶಕುಂತಳೆಯನ್ನು ನೋಡಿ, ಎಲೆ ಕುಮಾರಿ, ಧ್ಯಾನ ದೃಷ್ಟಿಯಿಂದ ನಾನು ಎಲ್ಲವನ್ನೂ ತಿಳಿದುಕೊಂಡೆನು. ರಾಜಕುಲದಲ್ಲಿ ಹುಟ್ಟಿದ ನೀನು ರಾಜವಂಶದವನನ್ನೇ ಸೇರಿದೆ. ನನ್ನನ್ನು ಕೇಳದೆ ನೀನು ಈ ಕಾರ್ಯವನ್ನು ಮಾಡಿದ್ದರೂ ನಿಮ್ಮಿಬ್ಬರ ಸಂಬಂಧವು ಅನುರೂಪವಾದುದೇ ಹೊರತು ಧರ್ಮ ವಿರುದ್ಧವಲ್ಲ. ಅದರಿಂದ ಧರ್ಮಕ್ಕೇನೂ ಹಾನಿಯಿಲ್ಲ. ಎಲೆ ಭದ್ರೆ, ಇದಕ್ಕಾಗಿ ನೀನು ಚಿಂತಿಸಬೇಡ, ನೀನು ಭಯಪಡಬೇಕಾಗಿಲ್ಲ. ನೀನು ಮಾಡಿದ ಕೆಲಸವು ಉತ್ತಮ ಕಾರ್ಯವೇ. ಸ್ತ್ರೀಯರಿಗೆ ಇಂತಹ ಗಾಂಧರ್ವ ವಿವಾಹವೇ ಶ್ರೇಷ್ಠವಾದುದು. ಇದಲ್ಲದೆ ಆ ರಾಜನು ನಿನ್ನನ್ನು ಕಾಮಿಸಿದನು, ನೀನು ಅವನನ್ನು ಕಾಮಿಸಿದೆ. ಹೀಗೆ ಪರಸ್ಪರ ಅನುರಾಗವುಳ್ಳವರು ನಡೆಸಿಕೊಳ್ಳುವ ವಿವಾಹವು ಶ್ರೇಷ್ಠವಾದುದೇ. ಇದರ ಮೇಲೆ ನಿಮ್ಮಿಬ್ಬರ ವಿವಾಹವು ವಿದ್ಯುಕ್ತವಾಗಿಯೇ ನಡೆದಂತೆಯೂ ತಿಳಿಯುತ್ತದೆ. ಇನ್ನು ನೀನು ಉತ್ತಮ ಸಂತಾನವನ್ನು ಪಡೆದು ಸುಪುತ್ರವತಿಯಾಗುವುದಕ್ಕೆ ಸಂದೇಹವಿಲ್ಲ. ನಿನ್ನ ಪತಿಯಾದ ದುಷ್ಯಂತನಾದರೂ ಸಾಮಾನ್ಯನಲ್ಲ, ಧರ್ಮಾತ್ಮನು, ಮಹಾಮಹಿಮೆಯುಳ್ಳವನು, ಪುರುಷರಲ್ಲಿ ಶ್ರೇಷ್ಠನು. ಅಂಥವನು ನಿನ್ನನ್ನು ಪ್ರೀತಿಯಿಂದ ವರಿಸಿರುವನು. ಅವನ ತೇಜಸ್ಸಿನಿಂದ ನಿನಗೆ ಮಹಾಮಹಿಮೆಯುಳ್ಳವನು, ಯಶಸ್ವಿಯೂ ಆದ ಪುತ್ರನು ಹುಟ್ಟುವನು. ಆ ನಿನ್ನ ಮಗನು ಮುಂದೆ ಸಮುದ್ರಾಂತವಾದ ಸಮಸ್ತ ಭೂಮಿಯನ್ನು ಅನುಭವಿಸುವನು. ಆ ನಿನ್ನ ಪುತ್ರನು ಚಕ್ರವರ್ತಿಯೆನಿಸಿಕೊಂಡು ತನ್ನ ಸೈನ್ಯದೊಡನೆ ದಿಗ್ವಿಜಯಕ್ಕೆ ಹೊರಟಾಗ ಅವನ ಸೈನ್ಯಕ್ಕೆ ಎಲ್ಲಿಯೂ ತಡೆಯುಂಟಾಗುವುದಿಲ್ಲ. ಎಲೆ ಕುಮಾರಿ, ನಿನ್ನನ್ನು ವರಿಸಿದುದಕ್ಕಾಗಿ ಆ ದುಷ್ಯಂತನ ವಿಷಯದಲ್ಲಿ ನಾನು ಸಂತೋಷಿಸುವೆನೇ ಹೊರತು ಕೋಪಿಸುವುದಿಲ್ಲ. ಅಲ್ಲದೆ ನಿನ್ನ ಎಷ್ಟೋ ಋತುಕಾಲಗಳು ಇದುವರೆಗೆ ಈ ಆಶ್ರಮದಲ್ಲಿ ವ್ಯರ್ಥವಾಗಿ ಕಳೆದು ಹೋದವು. ಈಗ ನಿನ್ನ ಋತುಕಾಲವು ಸಾರ್ಥಕವಾಯಿತು. ಇದರಿಂದ ನಿನ್ನ ಅಪರಾಧವೇನೂ ಇಲ್ಲ, ನಿನಗೆ ಪಾಪವೂ ಇಲ್ಲ. ಎಲೆ ಪುತ್ರಿ, ನಿನ್ನ ಕಾರ್ಯಕ್ಕಾಗಿ ನಾನು ಬಹಳ ಸಂತೋಷಿಸಿದೆನು. ಇನ್ನು ನೀನು ನನ್ನಿಂದ ಬೇಕಾದ ವರಗಳನ್ನು ಪಡೆಯಬಹುದು, ಬೇಕಾದುದನ್ನು ಕೇಳು ಎಂದನು. ಅದಕ್ಕೆ ಆ ಶಕುಂತಳೆಯು, ಜನಕ, ನನಗೆ ಬೇರೆ ವರಗಳೇನು ಬೇಕಾದುದಿಲ್ಲ. ನಾನು ಪ್ರೀತಿಯಿಂದ ವರಿಸಿದ ಪುರುಷ ಶ್ರೇಷ್ಠನಾದ ಆ ದುಷ್ಯಂತನನ್ನು ನನ್ನನ್ನು ನೀನು ಮನ್ನಿಸಬೇಕು. ಸಮಸ್ತ ದೇವತೆಗಳ ಸಮಕ್ಷದಲ್ಲಿ ನಮ್ಮಿಬ್ಬರ ವಿವಾಹವು ಶಾಸ್ತ್ರೋಕ್ತವಾಗಿ ನಡೆದಿದೆ. ಆದುದರಿಂದ ಆ ರಾಜನ ಮತ್ತು ಅವನ ಮಂತ್ರಿಗಳ ವಿಷಯದಲ್ಲಿ ನೀನು ಅನುಗ್ರಹವನ್ನು ತೋರಿಸಬೇಕು ಎಂದಳು. ಓ ಜನಮೇಜಯರಾಜ, ಶಕುಂತಳೆಯು ತನ್ನ ತಂದೆಯ ಮುಂದೆ ಈ ಮಾತನ್ನು ಹೇಳಿದ ಮೇಲೆ ತನ್ನಲ್ಲಿ ತಾನೇ ಸ್ವಲ್ಪ ಹೊತ್ತಿನವರೆಗೆ ಆಲೋಚಿಸಿ ತಿರುಗಿ ತನ್ನ ಪತಿಗೆ ಶ್ರೇಯಸ್ಸನ್ನು ಕೋರುತ್ತಾ ತಂದೆಯನ್ನು ಕುರಿತು, ಜನಕ, ನೀನು ನಮ್ಮನ್ನು ಅನುಗ್ರಹಿಸುವುದಾದರೆ ನನ್ನ ಪತಿಯು ಎಂದೆಂದಿಗೂ ಧರ್ಮಿಷ್ಠನಾಗಿರುವಂತೆಯೂ ಅವನಿಗೆ ರಾಜ್ಯ ಚ್ಯುತಿ ಇಲ್ಲದಂತೆಯೂ ವರವನ್ನು ಕೊಡಬೇಕು. ಪುರು ವಂಶದವರಿಗೂ ನನ್ನ ಪತಿಗೂ ಶ್ರೇಯಸ್ಕರವಾದ ಈ ವರಗಳನ್ನು ಕೊಡು ಎಂದಳು. ಆಗ ಕಣ್ವನು, ಕುಮಾರಿ, ನಿನ್ನ ಇಷ್ಟದಂತೆಯೇ ಆಗಲಿ ಎಂದು ಹೇಳಿ ತನ್ನ ಕೈಗಳನ್ನು ನೀಡಿ ಸಾಕ್ಷಾತ್ ಮಹಾಲಕ್ಷ್ಮಿಯಂತೆ ರೂಪಸಂಪತ್ತಿಯುಳ್ಳ ಆ ಶಕುಂತಳೆಯ ಮೈಯನ್ನು ಸವರುತ್ತಾ, ಎಲೆ ಪುತ್ರಿ, ಇನ್ನು ನೀನು ದುಷ್ಯಂತನ ಪಟ್ಟ ಮಹಿಷಿ, ಲೋಕದಲ್ಲಿ ಪತಿವ್ರತೆಯರಿಗೆ ಅನುಗುಣವಾದ ಶೀಲವನ್ನು ಕಾಪಾಡುತ್ತಿರು ಎಂದನು. ಓ ಜನಮೇಜಯ ರಾಜ, ಕಣ್ವಮುನಿಯು ಆ ಶಕುಂತಳೆಯನ್ನು ತನ್ನ ಹಸ್ತಸ್ಪರ್ಶದಿಂದ ಶುದ್ಧಿಗೊಳಿಸಿದನು. ತಂದೆಯ ಹಸ್ತಸ್ಪರ್ಶದಿಂದ ಶಕುಂತಳೆಗೆ ಅಪಾರವಾದ ಆನಂದವುಂಟಾಯಿತು. ಇದು 94ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.